ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತಿನ ವಿಡಿಯೋದಲ್ಲಿ ಪುರಿ ಜಗನ್ನಾಥ ದೇವಾಲಯದ ಬಗ್ಗೆ ತಿಳಿದುಕೊಳ್ಳೋಣ. ಜಗನ್ನಾಥ ದೇವಾಲಯವು ಭಾರತದ ಅತ್ಯಂತ ಪೂಜ್ಯ ದೇವಾಲಯಗಳಲ್ಲಿ ಒಂದಾಗಿದೆ. ಪ್ರತಿ ವರ್ಷ ಲಕ್ಷಾಂತರ ಭಕ್ತರು ಜಗನ್ನಾಥ ದೇವಾಲಯಕ್ಕೆ ಭೇಟಿ ನೀಡುತ್ತಾರೆ. ಜಗನ್ನಾಥ ದೇವಾಲಯದಲ್ಲಿ ಶ್ರೀಕೃಷ್ಣನನ್ನು ಜಗನ್ನಾಥ ಎಂದು ಪೂಜಿಸಲಾಗುತ್ತದೆ. ಈ ದೇವಾಲಯವು ಒಡಿಶಾದ ಪುರಿಯಲ್ಲಿದೆ. ಭಗವಾನ್ ಜಗನ್ನಾಥ ದೇವಾಲಯದಲ್ಲಿ ಹಿರಿಯ ಸಹೋದರ ಬಲರಾಮ ಹಾಗೂ ಕಿರಿಯ ಸಹೋದರಿ ಸುಭದ್ರಾ ದೇವಿಯೊಂದಿಗೆ ಉಪಸ್ಥಿತರಿರುತ್ತಾರೆ. ಇತಿಹಾಸಕಾರರು, ವಿಜ್ಞಾನಿಗಳು, ಪುರೋಹಿತರು ಹಾಗೂ ಸಾಮಾನ್ಯ ಜನರು ಹಲವಾರು ವರ್ಷಗಳಿಂದ ಈ ದೇವಾಲಯದ ರಹಸ್ಯಗಳನ್ನು ಪರಿಹರಿಸಲು ಪ್ರಯತ್ನಿಸುತ್ತಿದ್ದಾರೆ. ಆದರೆ ಇದುವರೆಗೂ ಇದು ನಿಗೂಢವಾಗಿಯೇ ಉಳಿದಿದೆ. ಬನ್ನಿ, ಆ ರಹಸ್ಯಗಳು ಯಾವುವು ಎಂದು ತಿಳಿಯೋಣ. ಮೊದಲನೆಯದಾಗಿ ಧ್ವಜದ ದಿಕ್ಕು. ಜಗನ್ನಾಥ ದೇವಾಲಯದ ಮೇಲ್ಭಾಗದಲ್ಲಿರುವ ಧ್ವಜವು ಗಾಳಿ ಬೀಸುವ ದಿಕ್ಕಿಗೆ ವಿರುದ್ಧವಾಗಿ ಹಾರುತ್ತದೆ. ಹದಿನೆಂಟು ವರ್ಷಗಳ ಹಿಂದಿನ ಸಂಪ್ರದಾಯ ಧ್ವಜವನ್ನು ಬದಲಾಯಿಸುವ ಸಲುವಾಗಿ ಪ್ರತಿದಿನ ಜಗನ್ನಾಥ ದೇವಾಲಯದ ಶಿಖರವನ್ನು ಏರುತ್ತಾರೆ. ಈ ಆಚರಣೆಯನ್ನು ಒಂದು ದಿನ ಬಿಟ್ಟು ಬಿಟ್ಟರೆ ಹದಿನೆಂಟು ವರ್ಷಗಳ ಕಾಲ ದೇವಾಲಯವನ್ನು ಮುಚ್ಚಲಾಗುತ್ತದೆ ಎಂದು ಹೇಳಲಾಗುತ್ತದೆ. ದೇವಾಲಯವು ಹ ನಲವತ್ತೈದು ಅಂತಸ್ತಿನ ಕಟ್ಟಡದಷ್ಟು ಎತ್ತರವಾಗಿದೆ. ಎರಡನೆಯದಾಗಿ ಮರದ ವಿಗ್ರಹಗಳು. ವಿಗ್ರಹಗಳು ಮರದಿಂದ ಮಾಡಲ್ಪಟ್ಟಿವೆ ಮತ್ತು ನಬಕಳೇಬರ ಸಮಯದಲ್ಲಿ ಹೊಸ ವಿಗ್ರಹಗಳೊಂದಿಗೆ ಹಳೆ ವಿಗ್ರಹಗಳನ್ನು ಬದಲಾಯಿಸಲಾಗುತ್ತದೆ. ಈ ಆಚರಣೆಯನ್ನು ಹದಿನೆಂಟು, ಹನ್ನೆರಡು ಅಥವಾ ಹತ್ತೊಂಬತ್ತು ವರ್ಷಗಳಿಗೊಮ್ಮೆ ಮಾಡಲಾಗುತ್ತದೆ. ಕಟ್ಟುನಿಟ್ಟಾದ ವಿಶೇಷಣಗಳೊಂದಿಗೆ ಪವಿತ್ರ ಬೇವಿನ ಮರಗಳನ್ನು ವಿಗ್ರಹದ ಕೆತ್ತನೆಗೆ ಆಯ್ಕೆ ಮಾಡಲಾಗುತ್ತದೆ. ಕೆತ್ತನೆಯನ್ನು ಇಪ್ಪತ್ತೊಂದು ದಿನಗಳ ಅವಧಿಯಲ್ಲಿ ಆಯ್ದ ಬಡಿಗೆಗಳಿಂದ ಗೌಪ್ಯವಾಗಿ ಮಾಡಲಾಗುತ್ತದೆ. ಕೊಯ್ಲಿ ವೈಕುಂಠದ ಬಳಿ ಹಳೆಯ ವಿಗ್ರಹಗಳನ್ನು ಹೂಳಲಾಗಿದೆ. ಎರಡ್ ಸಾವಿರದ ಹದಿನೈದರಲ್ಲಿ ಕೊನೆಯದಾಗಿ ನಬಕಳೇಬರ ನಡೆದಿದ್ದು, ಲಕ್ಷಾಂತರ ಭಕ್ತರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು. ಮೂರನೆಯದಾಗಿ ನೆರಳು ಇಲ್ಲ. ದಿನದ ಯಾವ ಸಮಯದಲ್ಲಾದರೂ ಆಕಾಶದಲ್ಲಿ ಸೂರ್ಯನು ಎಲ್ಲಿ ಹೊಳೆಯುತ್ತಿದ್ದರೂ ದೇವಾಲಯಕ್ಕೆ ನೆರಳು ಇರುವುದಿಲ್ಲ. ನಾಲ್ಕನೆಯದಾಗಿ ಅಲೆಗಳ ಸದ್ದು. ಒಮ್ಮೆ ನೀವು ದೇವಾಲಯದ ಒಳಗೆ ಕಾಲಿಟ್ಟರೆ ನೀವು ಸಮುದ್ರದ ಶಬ್ದವನ್ನು ಕೇಳುವುದನ್ನು ನಿಲ್ಲಿಸುತ್ತೀರಿ. ಪುರಾಣದ ಪ್ರಕಾರ ಸುಭದ್ರಾ ದೇವಿಯು ದೇವಾಲಯವು ಪ್ರಶಾಂತತೆಯ ಸ್ಥಳವಾಗಬೇಕೆಂದು ಬಯಸುತ್ತಾಳೆ ಮತ್ತು ಅವಳನ್ನು ಮೆಚ್ಚಿಸಲು ದೇವಾಲಯವು ಸಮುದ್ರದ ಶಬ್ದವನ್ನು ಸ್ತಬ್ಧ ಮಾಡುತ್ತದೆ. ಐದನೆಯದಾಗಿ ದೇವಾಲಯದ ಮೇಲೆ ಏನೂ ಹಾರುವುದಿಲ್ಲ. ನೀವು ಆಕಾಶದಲ್ಲಿ ನೋಡುತ್ತಿರುವಾಗ ಪಕ್ಷಿಗಳು ಎತ್ತರಕ್ಕೆ ಹಾರುವುದನ್ನು ಅಥವಾ ಮರದ ತುದಿಗಳಲ್ಲಿ ವಿಶ್ರಾಂತಿ ಪಡೆಯುವುದನ್ನು ನೀವು ಕಾಣಬಹುದು. ಪುರಿ ಜಗನ್ನಾಥ ದೇವಾಲಯದ ಸಂದರ್ಭದಲ್ಲಿ ದೇವಾಲಯ ಗುಮ್ಮಟದ ಮೇಲೆ ಒಂದೇ ಒಂದು ಪಕ್ಷಿ ಸಹ ನೋಡಲಾಗುವುದಿಲ್ಲ. ಮೇಲೆ ಏನೂ ಸುಳಿದಾಡುವುದಿಲ್ಲ, ವಿಮಾನಗಳಿಲ್ಲ, ಯಾವುದೇ ಪಕ್ಷಿ ಇಲ್ಲ. ಇದಕ್ಕೆ ಇನ್ನೂ ಯಾವುದೂ ತಾರ್ಕಿಕ ಸ್ಪಷ್ಟೀಕರಣವಿಲ್ಲ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.